ಚಾಮರಾಜನಗರ ಲೋಕಸಭಾ ಚುನಾವಣಾ ಅಂಗವಾಗಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಮೂರು ಪರ್ಸೆಂಟ್ ಮತದಾನ ನಡೆದು ಏಪ್ರಿಲ್ ಇಪ್ಪತ್ತಾರು ಸಂಜೆ ಆರು ಗಂಟೆಗೆ ಮುಕ್ತಾಯವಾಗಿದೆ. ನಮ್ಮ ಕೊಳ್ಳೇಗಾಲ ಟೈಮ್ ನೈನ್ ನ್ಯೂಸ್ನ ಕೊಳ್ಳೇಗಾಲ ಪ್ರತಿನಿಧಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾನ ಸಂದರ್ಭದಲ್ಲಿ ಭೇಟಿ ನೀಡಿ ಕುಂತೂರು, ಟಗರುಪುರ, ಹೊಸ ಮಾಲಂಗಿ, ಉತ್ತಂಬಳ್ಳಿ, ಕುಡಗಳ್ಳಿ, ಸೂರಾಪುರ, ಮದ್ದೂರು, ಬನ್ನಿ, ಸಾರಿಗೆ, ಗೊಬ್ಬಳ್ಳಿಪುರ ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಸಂದರ್ಶನ ಮಾಡಿದ್ದಾರೆ. ಸಂದರ್ಶನದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಕ್ಷೇತ್ರದ ಜನತೆ ಮಿಶ್ರ ಪ್ರತಿಕ್ರಿಯೆ ನೀಡಿದ್ದು, ಗೆಲುವಿನ ವಿಜಯಮಾಲೆ ಯಾರ ಪಾಲಾಗುತ್ತೆ ಎಂಬುದು ಜೂನ್ ನಾಲ್ಕರವರೆಗೂ ಕಾಯಬೇಕಿದೆ. ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಅವರ ಸ್ವಗ್ರಾಮ ಯಳಂದೂರು ತಾಲೂಕಿನ ಮದ್ದೂರಿನಲ್ಲಿ ಗ್ರಾಮದ ಎಲ್ಲಾ ಕೋಮಿನವರು ಒಗ್ಗಟ್ಟಾಗಿ ಸೇರಿ ನಮ್ಮ ಊರಿನ ಒಬ್ಬ ಅಭ್ಯರ್ಥಿ ಸಂಸದರಾಗ್ತಾರೆ ಎಂದ್ರೆ ನಾವೆಲ್ಲ ಅವರಿಗೆ ಸಹಾಯ ಮಾಡಬೇಕೆಂದು ಗ್ರಾಮದ ಪ್ರತಿ ಮನೆಯಲ್ಲಿ ಚಂದ ಎತ್ತಿ ಅವರಿಗೆ ಆರ್ಥಿಕ ಸಹಾಯ ನೀಡಲಾಗಿದೆ ಎಂದು ಮದ್ದೂರು ಗ್ರಾಮದ ಹಿರಿಯ ಮುಖಂಡರು ಬಾಲರಾಜ್ ಅವರ ಆಪ್ತರಾದ ಮಲ್ಲಿಕಾರ್ಜುನ್ ರವರು ತಿಳಿಸಿದ್ದಾರೆ. ಮತ್ತೊಂದೆಡೆ ಕುಣಗಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ರಾಜುಗೌಡರ ಮನೆಗೆ ಮಾಜಿ ಶಾಸಕರಾದ ಜಯಣ್ಣರವರು ಭೇಟಿ ನೀಡಿ ಮತದಾನ ನಡೆಯುತ್ತಿರುವ ಚಟುವಟಿಕೆಗಳ ಬಗ್ಗೆ ಚರ್ಚಿಸಿದ್ದಾರೆ ಮತ್ತು ಮುಂತಾದ ಹಲವು ಗ್ರಾಮಗಳ ಪಕ್ಷದ ಮುಖಂಡರುಗಳು ಮಾತನಾಡಿ ತಮ್ಮ ತಮ್ಮ ಅಭ್ಯರ್ಥಿಯ ಪರ ಗೆಲುವು ನಿಶ್ಚಿತ ಎಂದು ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಭಾರತದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಚಾಮರಾಜನಗರ ಲೋಕಸಭಾ J D S B J P ಮೈತ್ರಿ ಅಭ್ಯರ್ಥಿಯಾದ ಬಾಲರಾಜ್ರವರು ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಅವರನ್ನು ಪ್ರಸ್ತುತ ಚುನಾವಣೆಯಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಅವರನ್ನು ಜಯಿಸುವುದರ ಮೂಲಕ ಭವ್ಯ ಭಾರತ ದೇಶದ ಅಖಂಡ ನಾಯಕತ್ವವನ್ನು ವಹಿಸಿರ್ತಕ್ಕಂಥ ವಿಶ್ವಮಾನವ ನರೇಂದ್ರ ದಾಮೋದರ್ ದಾಸ್ ಮೋದಿಯವರನ್ನು ಪ್ರಧಾನ ಮಂತ್ರಿಯನ್ನಾಗಿ ಮಾಡಬೇಕೆನ್ನುವಂಥ ದೃಢ ಸಂಕಲ್ಪದೊಂದಿಗೆ ಕುಂತೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ, ಕಾಂಗ್ರೆಸ್ ಸರ್ಕಾರದ ಬಿಟ್ಟಿ ಭಾಗ್ಯಗಳ ಒಂದು ಪ್ರಭಾವಕ್ಕೂ ಒಳಗಾಗದೆ ವಾಲಂಟ್ರಿಯಾಗಿ ಬಂದು ಮನಸ್ಫೂರ್ತಿಯಾಗಿ ವಿಶ್ವಮಾನವನಾದಂತಹ ನರೇಂದ್ರ ಮೋದಿಯವನನ್ನು ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಬಂದು ಉತ್ಸಾಹದಿಂದ ಮತವನ್ನು ಚಲಾಯಿಸಿದ್ದಾರೆ.
ಈಗ ನಮ್ಗೆ ಹಾಲಿ ಶಾಸಕರವ್ರ ತಿರ್ಗಾ ಹಾಲಿ ಎಂ ಪಿನೂ ಆಗೋದಂತೂ ಖಚಿತ. ನಮ್ಮ ಇವ್ರಿಗೆ ಬಿ ಜೆ ಪಿಗೆ ಕ ಇದು ಚೆಂಬು ಕೊಡೋದಂತೂ ಖಚಿತ ನಾವು. ಅದರಿಂದ ಕಾಂಗ್ರೆಸ್ಸಿಗೆ ನಮ್ಮ ಓಟ್ ಹಾಕೋದು ನಮ್ಮ ಜನಾಂಗ ಎಲ್ಲರೂ, ಉಪಾರ ಜನಾಂಗ ಉತ್ತಂಬಳಿಲಿ ಉತ್ತಂಬಳಿಲಿ ಜಮ ಜನ ಬೆಂಬಲ ಕಾಂಗ್ರೆಸ್.
ಕುಣಗಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರ್ತಕ್ಕಂಥ ಸೂರಪುರ ಗ್ರಾಮದ ಬೂತ್ನಲ್ಲಿ ಹೆಚ್ಚು ಮತಗಳ ಅಂತರದಿಂದ ಸುನಿಲ್ ಬೋಸ್ಗೆ ಕೊಡೋದಕ್ಕೆ ಆಗುತ್ತೆ. ಸುನಿಲ್ ಬೋಸ್ಗೆ ಅವರಿಗೆ ಗೆಲ್ಲಿಸೋಕ್ಕೆ ಪ್ರಯತ್ನ.
ಟೋಟಲ್ ಎಷ್ಟು ಮತಗಳಿತ್ತು?
ಟೋಟಲ್ ಏನು ಸಾ ಎರಡು ಸಾವಿರದ ಇನ್ನೂರು ಒಟ್ಟು ಟೋಟಲ್ ಸಾವಿರದ ಇನ್ನೂರು.
ಸಾವಿರದ
ಸುನಿಲ್ ಬೋಸ್
ಮ್ಯಾಕ್ಸಿಮಮ್ ಎಷ್ಟು ನಡೀಬೋದು?
ಒಂಬೈನೂರೈವತ್ತು ಮ್ಯಾಕ್ಸಿಮಮ್ ಒಂಬೈನೂರೈವತ್ತು ನಡುತ್ತೆ. ಒಂಬೈನೂರೈವತ್ತಲ್ಲಿ ಏಳ್ನೂರೈವತ್ತು ಸುನಿಲ್ ಬೋಸ್ಗೆ ಕಾಂಗ್ರೆಸ್ ಕೊಡುತ್ತೆ. ಹ್ಞೂ ಹಾಂ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೆಚ್ಚು ಬೆಂಬಲ ಇದೆ. ಕುಣಗಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಹಿಳೆಯರು ಮತ್ತು ಯುವಕರು ಮತ್ತು ಮತದಾರ ಬಂಧುಗಳು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಬೆಂಬಲ ಸೂಚಿಸಿದ್ದಾರೆ.
ಹಾಗಾದರೆ ಈ ಬಾರಿ ಕಾಂಗ್ರೆಸ್ ಪಕ್ಷದ ಸುನೀಲ್ ಬೋಸ್ ಅವರು
ಕಾಂಗ್ರೆಸ್ ಪಕ್ಷ ಎ ಸುನಿಲ್ ಬೋಸ್ ಅವರು ಹೆಚ್ಚಿನ ಮತಗಳಿಂದ ಸಂಸದರು ಆಗ್ತಾರೆ.
ಸಂಸದರಾಗ
ಹೆಚ್ಚು ಮತಗಳ ಅಂತರದಿಂದ ಲೋಕಸಭೆಗೆ ಆಯ್ಕೆಯಾಗಿ ಹೋಗ್ತಾರೆ. ಆವಾಗ ಹೋದ ತಕ್ಷಣ ಇವರ ಶಕ್ತಿ ಏನಿದೆ ಅಂತೂ ನಮ್ಮ ಎ ಆರ್ ಕೃಷ್ಣಮೂರ್ತಿ ಸಾಹೇಬರು ಅವರಿಗೆ ಪ್ರಬಲವಾದ ಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರು ಮತ್ತು ಗೆದ್ದೋದಂತಕ್ಕಂಥ ಸುನಿಲ್ ಬೋಸ್ರವರು ಮತ್ತು ಮಾದೇವಪ್ಪನವರು, ಇವರು ಮಾ ಕ್ಯಾಬಿನೆಟ್ ದರ್ಜೆಯ ಮುಂದೆ ಯಾವುದು ಕ್ಯಾಬಿನೆಟ್ ಡಿಸೈಲ್ ಆಗುತ್ತೆ ಆವಾಗ ಅವ್ರಿಗೆ ವಿಸರ್ಜನೆ ಆಗಾಗ ಅವರಿಗೆ ಒಳ್ಳೆಯ ಉತ್ತಮವಾದಂಥ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನವನ್ನು ಕೊಟ್ಟು ಮುಂದಿನ ನಮ್ಮ ಚಾಮರಾಜನಗರ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಅವರಿಗೆ ಮಾಡಿಕೊಡ್ಬೇಕೆಂದು ಮಾನ್ಯ ಮತಬಾರು ಮತ ಮತಬಾಂಧವರ ಪರವಾಗಿ ನಾವು ಕೇಳ್ತೀವಿ. ಸಂಪುಟ ಆದರೆ ವಿಸ್ತರಣೆ ಆದರೆ ಆ ಶಾಸಕರಿಗೆ ಅವಕಾಶ ಕೊಡಿ ಅಂತಕ್ಕಂಥ ಮನವಿಯನ್ನು ಸಲ್ಲಿಸ್ತೇವೆ.
ಪುನರ್ರಚನೆ ಅಥವಾ ಸಂಪುಟ ವಿಸ್ತರಣೆ ಆ ನಿಮ್ಮ ಭಾಗದ ಶಾಸಕರಿಗೆ ಒಂದು ಅವಕಾಶ ಕೊಡಿ ಅಂತ ಮನವಿ ಇದೆ ಸರ್.
ಯಜಮಾನರುಗಳು ಮತ್ತು ಮುಖಂಡರುಗಳು, ಮತದಾರರು ಹಾಗೂ ನಮ್ಮ ಗುಬ್ಳಿಪುರದಲ್ಲಿ ಮುನ್ನೂರ ನಲವತ್ತ್ನಾಲ್ಕು ಮತಗಳು ಇದ್ದಾವೆ.
ನಲ್ವತ್ನಾಲ್ಕು
ಸುಮಾರು ಒಂದು ಮುನ್ನೂರು ಮತದಾನ ನಡಬೋದು ನಿರೀಕ್ಷೆ, ಮುನ್ನೂರು ನಡೀತವೆ ಅಂತ ನಮ್ಮ ಆಸೆ ಇದೆ. ಆಯಿತು ಅಂದರೆ ಆಗ
ಇನ್ನೂರು
ಅದರಲ್ಲಿ ಅದರಲ್ಲಿ ಏನು ಏನೇ ಬೇಡ, ಲೀಡ್ ಇರುತ್ತೆ ನಮ್ಮದು ಕಾಂಗ್ರೆಸ್ ಪರವಾಗಿ ಮುನ್ನಡೆ.
ಇನ್ನೂರ ಇಪ್ಪತ್ತು ಮುನ್ನಡೆಯಲ್ಲಿದೆ.
ಹಾಗಾಗಿ ಗ್ಯಾ
ಆದ ಕಾರಣ ಏನಂದ್ರೆ ಐದು ಗ್ಯಾರಂಟಿ ಕಾರಣದಿಂದ ನಮ್ಮಲ್ಲಿ ಮತಗಳು ಜಾಸ್ತಿ ಹೆಚ್ಚು ಆಗ್ಬೋದಂತ ಹೋದ ಸರಿನೂ ಕಳೆದ ಬಾರಿನೂ ನಾವು ಜಾಸ್ತಿ ಮತ ಕೊಟ್ಟಿದ್ದೀವಿ, ಈ ಸರಿ ಮತ ಕೊಡ್ತೀವಿ ಜಾಸ್ತಿ ನಾವು.
ಸರ್, ಈಗ ನಿಮ್ಗೆ ತಿಳಿದಿರೋ ಹಾಗೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಬೆಂಬಲ ಹೇಗಿದೆ ಸರ್?
ಎಲ್ಲ ಕಡೆನೂ ಚೆನ್ನಾಗಿದೆ.
ಚೆನ್ನಾಗಿದೆ ಕಾಂಗ್ರೆಸ್ ಬೆಂಬಲ ಚೆನ್ನಾಗಿದೆ ಎಲ್ಲ ಕಡೆನೂ.
ಎಲ್ಲ ಕಡೆ ಕಾಂಗ್ರೆಸ್ ಚೆನ್ನಾಗಿದೆ.
ಒಂದು ಎಮ್ ಎಲ್ ಎ ಅವರ ಕೆಲಸ ಕಾರ್ಯಗಳು, ಅವರ ಒಂದು ಒಡನಾಟ, ಜನಗಳನ್ನ ಒಡನಾಟ, ಅದರಿಂದ ಜನಗಳು ಹೆಚ್ಚಿನ ಒಲವನ್ನು ನಮ್ಮ ಶಾಸಕರ ಪರವಾಗಿ.
ವ್ಯಕ್ತಿ ವ್ಯಕ್ತಿ ಮೇಲೆ ಓಟ್ ಹಾಕಿ ಅಂತ ನಾವು ಧರ್ಮ ಕರ್ಮ ನೋಡಿ ಓಟ್ ಹಾಕಪ್ಪ ಅಂತ ಹೇಳಿದ್ವಿ. ಇದು ಟೋಟಲಿ ಭಾರತ ದೇಶ ಬದುಕಬೇಕು, ಒಂದು ಊರಲ್ಲ ಕೇರಳ ಇಡೀ ದೇಶನೇ ಬದುಕಬೇಕು, ಊರು ನಾಡು ಕೆಡಿಯಲ್ಲ ಅಂತ ನಾನು ಬಯಸ್ತೇನೆ.
ಆದ್ದರಿಂದ ಈ ಬಾರಿ ಬಿ ಜೆ ಪಿ
ನಿಮ್ಮ ಅಭಿಪ್ರಾಯ ನರೇಂದ್ರ ಮೋದಿ ಅವ್ರಿಗೆ ಏನೇ?
ಈ ಈ ಸಾರಿ
ನದೇ ನರೇಂದ್ರ ಮೋದಿ ಅವರ ಅಭಿಪ್ರಾಯಗಳನ್ನ ಹೇಳಿ.
ನರೇಂದ್ರ ಮೋದಿಯವರು ಅಂದರೆ ಅವರು ಇಡೀ ಈ ಯುದ್ಧ ಯುದ್ಧ ಮಾಡೋದ್ರಲ್ಲಿ ಮತ್ತು ಹೊರದೇಶದ ಇದು ಮಾಡೋದ್ರಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ. ಆಮೇಲೆ ಈಗ ರಾಜ್ಯಗಳೇ ರಾಜಕೀಯ ಇದ್ದೇ ಇರ್ತವೆ ಬಿಡಿ, ಕಾಂಗ್ರೆಸ್ ಎಲ್ಲ ಪಕ್ಷದಲ್ಲೂ ಇರ್ತವೆ. ಇದ್ದರೂ ಟೋಟಲಿ ಇವರು ಎಪ್ಪತ್ತು ವರ್ಷ ಆಳವ್ರೆ, ಅವ್ರು ಕೇವಲ ಹತ್ತು ವರ್ಷ ಆಳಿರೋದು. ಹತ್ತು ವರ್ಷದಲ್ಲಿ ಸಾಧನೆ ಮಾಡಿದ್ದಾರೆ.
ಹತ್ತು ವರ್ಷಗಳ ಸಾಧನೆ ನಿಮಗೆ ತೃಪ್ತಿ ತಂದಿದೆ ದೇಶಕ್ಕೆ.
ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ.
ದೇಶದ ರಕ್ಷಣೆಗೆ ಅವರು ತುಂಬಾ
ದೇಶದ ರಕ್ಷಣೆ ಮುಖ್ಯ. ಈಗ ನಿಮಗೆ ರಕ್ಷಣೆ ಮುಖ್ಯವಾ, ತೂತು ಮಾಡೋದು ಮುಖ್ಯವಾ? ರಕ್ಷಣೆ.
ಅಂದ್ಬಿಟ್ಟು ಕುಣಗಳ್ಳಿ ಗ್ರಾಮದ ಮುಖಂಡರು ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು.
ಈ ಗ್ರಾಮದಲ್ಲಿ ನಮ್ಮದು ನಮ್ಮದು ನಾಲ್ಕನೇ ಬ್ಲಾಕು ಏಳ್ನೂರು ಓಟಿದೆ ನಮ್ಮದು. ಏಳ್ನೂರು ಓಟ್ಲಿ ನಮ್ಮದು ಏಯ್ಟಿ ಪರ್ಸೆಂಟ್ ಓಟ್ ಇಡುತ್ತೆ. ಅದರಲ್ಲಿ ನಮ್ಮ ಸುನೀಲ್ ಬೋಸ್ ಅವರಿಗೆ ಸೆವೆಂಟಿ ಪರ್ಸೆಂಟು ಓಟಾಗುತ್ತೆ. ನಮ್ಮ ಸುನೀಲ್ ಬೋಸ್ ಅವರು ಮ ಹೆಚ್ಚಿನ ಮತ ಅಂತ ಅಂತರಗಳಿಂದ ಗೆಲ್ತಾರೆ, ಖಂಡಿತವಾಗಿ ಎರಡು ಲಕ್ಷ ಲೀಡಿಂಗ್ ಗೆಲ್ತಾರೆ ಅಂತ ನನ್ನ ಒಂದು ಭಾವನೆ.
ನಮ್ಮಲ್ಲಿ ಎರಡು ಬೂತ್ ಇದೆ. ಒಟ್ಟು ಮತದಾನ ಎರಡು ಸಾವಿರದ ಮುನ್ನೂರು. ಲೋ ಈ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಳೆದ ಚುನಾವಣೆಗಳಿಗಿಂತಲೂ ವಿಭಿನ್ನವಾಗಿ ಚುನಾವಣೆ ನಡೀತಾ ಇದೆ. ಅದರಲ್ಲಿ ವಿಶೇಷ ಏನಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸತಕ್ಕಂಥ ಐದು ಗ್ಯಾರಂಟಿಗಳು ಬಡವರ ಬಗ್ಗರಿಗೆ ಅದು ಸಕಾಲದಲ್ಲಿ ದೊರೆತು ಅವರ ಒಂದು ಕಷ್ಟ ಸುಖಕ್ಕೆ ಅದು ಅನುಕೂಲ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಸಹ ಮತದಾರರು ಉತ್ಸುಕತೆಯಿಂದ ಹೆಚ್ಚಿನ ಮತದಾನವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಎಂಬತ್ತು ಪರ್ಸೆಂಟ್ಗಿಂತಲೂ ಹೆಚ್ಚಿನ ಮತದಾನ ನಡೆಯುವ ಸಾಧ್ಯತೆ ಇದೆ. ನಾವು ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ಸನ್ನು ಬೆಂಬಲಿಸಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆಯವರು ಇವರುಗಳನ್ನು.
ಮತ್ತು ಇವರೆಲ್ಲ ನಮ್ಮ ಕಾರ್ಯಕರ್ತರು. ಈಗ ರಂಗಸ್ವಾಮಿ ಅಂತ ಅಧ್ಯಕ್ಷರಾಗಿರೋದು ಗ್ರಾಮ ಪಂಚಾಯತಿಯಿಂದ. ಮತ್ತು ಇವರೆಲ್ಲ ನಮ್ಮ ಕಾರ್ಯಕರ್ತರು. ಈ ಲೋಕಸಭೆ ಚುನಾವಣೆಯಿಂದ ನಮ್ಮ ಅರಳೆ ಪಂಚಾಯತಿಯಿಂದ ಬಹುಮತ ಬರೋದಂತೂ ಪಕ್ಕ, ಸರಿನಾ? ಒಂದು ಕಾಲು ಪರ್ಸೆಂಟೇನೋ ಮಿನಿಮಮ್ ಬಿ ಜೆ ಪಿ ಇರ್ಬೋದು. ಹೈಯೆಸ್ಟ್ ಲೀಡಿಂದ ನಾವು ಸುನಿಲ್ ಬೋಸ್ ಅವ್ರನ್ನ ಮಿನಿಮಮ್ ನಮ್ಮ ನಮ್ಮ ಅರಳೆ ಗ್ರಾಮದಿಂದ ಪಂಚಾಯತಿಯಿಂದ ಸಾವಿರದ ಐನೂ ಏಳ್ನೂರಿಂದ ಎಂಟುನೂರು ಓಟಿದೆ. ಅದರಲ್ಲಿ ಮಿನಿಮಮ್ ಸಾವಿರದ ಮುನ್ನೂರಿಂದ ನಾನ್ನೂರು ಗಂಟ ನಡೀತೆ ಸರ್.
ಸರ್, ಅರಳೆ ಗ್ರಾಮದಲ್ಲಿ ಒಟ್ಟು ಎಷ್ಟು ಬೂತ್ ಇದೆ ಸರ್?
ಅದೇ ಎರಡು ಬೂತ್ ಇದೆ ಸರ್, ಗ್ರಾ ಟೂ ಒನ್ನು ಮತ್ತು ಟೂ ಇದೆ. ಅದರಿಂದ ನಾವು ಮಿನಿಮಮ್ ಇಲ್ಲ ಅಂದ್ರೂ ಒಂದು ಒಮ್ಮ ಒಂದು ಒಂಬೈನೂರು ಸಾವಿರ ಓಟ್ ತಗತ್ತೆ, ಸಾವಿರ ಚಿಲ್ಲರೆ ಬರುತ್ತೆ ಸರ್. ನಾವು ನೋ ಇನ್ನು ವಾಸ್ತವ ನೋಡೋದು ನೋಡ್ರೆ ಏಯ್ಟ್ ಎಂಬತ್ತು ಪರ್ಸೆಂಟ್ ನಡೀತೆ.
ಅಂದರೆ ಎಂಬತ್ತು ಪರ್ಸೆಂಟ್ ಮತದಾನ.
ಅದರಿಂದ ನಾವು ಸುನಿಲ್ ಬೋಸ್ ಅವ್ರಿಗೆ ಈಗ ಬಹುಮತ ಕೊಡ್ತೀವಿ ಅಂತ ಕನ್ಫರ್ಮ್ ಆಗಿದೆ.
ಸರ್, ಈಗ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಇವರು ಸುನಿಲ್ ಬೋಸ್ ಅವರು ಕಾಂಗ್ರೆಸ್ ಅಭ್ಯರ್ಥಿ, ಬಾಲರಾಜ್ ಅವರು ಬಿ ಜೆ ಪಿ ಅಭ್ಯರ್ಥಿ.
ಹ್ಞೂ ಹೌದು ಹೌದು.
ಇಬ್ಬರಿಗೂ ಹೋಲಿಸ್ಕೊಂಡ್ರೆ ಈಗ ಪ ಚಾಮರಾಜನಗರ ವ್ಯಾಪ್ತಿನಲ್ಲಿ ಯಾರಿಗೆ ಹೆಚ್ಚು ಒಲವು ಇದೆ ಜನತೆ?
ಒಲವು ಈಗ ಎಲ್ಲ ಕಡೆ ನಾವು ವಿಚಾರಿಸು ಸರ್, ಎಲ್ಲ ಕಡೆ.
ಗ್ರಾಮಸ್ಥ ರಘು ಎಂ ಅಂತ ನನ್ನ ಹೆಸರು. ವಾರ್ಡ್ ನಂಬರ್ ಒಂದು ಬಸ್ ನಮ್ಮ. ಹಾಗಾಗಿ ನಮ್ಮ ವಾರ್ಡ್ಲಿ ಏಳ್ನೂರ ನಲ್ವತ್ತು ಓಟಿದೆ. ಅದರಲ್ಲಿ ನಮಗೆ ಸುನೀಲ್ ಬೋಸ್ ಪರವಾಗಿ ಸಾಮಾನ್ಯವಾಗಿ ಹತ್ತು ಎಂಬತ್ತಕ್ಕಿಂತ ಅಧಿಕವಾದ ಹೆಚ್ಚಿನ ಮತಗಳನ್ನ ಜನ ಕೊಡ್ತಾರೆ ಅಂತ ನಾವು ಭಾವಿಸಿದ್ದೀವಿ, ನೀಡ್ತಾರೆ ಸಹ.
ಸರ್, ಈ ಕುಂತೂರು ಕ್ಷೇತ್ರದಲ್ಲಿ ಇಲ್ಲಿ ಎಷ್ಟು ಬೂತ್ ಇದೆ ಸರ್ ಒಟ್ಟು?
ಇಲ್ಲಿ ಕುಂತೂರು ಕ್ಷೇತ್ರದಲ್ಲಿ, ಕುಂತೂರು ಗ್ರಾಮದಲ್ಲಿ ಒಂದರಲ್ಲಿ ಮೂರು ಬೂತ್ ಇದೆ.
ಬಸವಣ್ಣ ಅಂತ ಕಾಂಗ್ರೆಸ್ ಮುಖಂಡ. ಕುಂತೂರು ಗ್ರಾಮದಲ್ಲಿ ಟೋಟಲ್ ಮೂರು ಬೂತ್ ಇದೆ. ಟೋಟಲ್ ಒಂದೊಂದು ಬೂತಲ್ಲಿ ಏಳ್ನೂರು ಚಿಲ್ಲರೆ ಓಟ್ ಇದೆ. ಒಟ್ಟು ಎರಡು ಸಾವಿರದ ಮುನ್ನೂರು ಓಟಿದೆ. ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಅವ್ರ ಪ ಪರವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇದೇ ರೀತಿ ಚಾಮರಾಜನಗರ ಡಿಸ್ಟಿಕಲ್ಲೇ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿನ ರೀತಿ ಎಲ್ಲ ರೀತಿ ಒಂದು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ತಾರೆ. ಕಾಂಗ್ರೆಸ್ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಸರ್ ನೇತೃತ್ವದ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಬಂದಿದೆ. ಅದರಿಂದ ಈ ಸರಿ ಮೊದಲು ಏನು ನಮ್ಮ ಕ್ಷೇತ್ರದಲ್ಲಿ ಅರವತ್ತೆಂಟು ಸಾವಿರ ಲೀಡಿಂಗಲ್ಲಿ ಎ ಆರ್ ಕೃಷ್ಣಮೂರ್ತಿ ಸರ್ ಗೆದ್ದಿದ್ರು, ಅದಕ್ಕಿಂತ ಬಹು ಹೆಚ್ಚಿನ ಮತದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಿಂದ ಅವ್ರನ್ನ ಜನ ಆಯ್ಕೆ ಮಾಡ್ತಾರೆ ಅಂತ ನಾವು ವ್ಯಕ್ತಪಡಿಸಿದ್ದೇವೆ.
ಸರ್, ಕುಂತೂರು ಗ್ರಾಮದಲ್ಲಿ ಕಾಂಗ್ರೆಸ್ಗೆ ಜನಬೆಂಬಲ ಹೆಂಗಿದೆ ಸರ್?
ಖಂಡಿತ ಚೆನ್ನಾಗಿದೆ ಸರ್. ನಾವು ಏಯ್ಟಿ ಪರ್ಸೆಂಟು ಕುಂತೂರಲ್ಲಿ ಕಾಂಗ್ರೆಸ್ ಬೆಂಬಲ ಇದೆ ಸರ್.
ನಿಮ್ಮ ಗ್ರಾಮದಲ್ಲಿ ನೀವು ಉತ್ತಮ ರೀತಿಯಲ್ಲಿ ಕೊಡಿಸ್ತೀರಾ?
ತುಂಬ ರೀತಿಯಲ್ಲಿ ಚೆನ್ನಾಗಿ ಗುರುತಿಸ್ತೀವಿ ಸರ್.